ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಮಧುಮಾಲಾ ಧ್ವನಿಸಿರಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಪತ್ತೆದಾರಿ ಕಥೆಯನ್ನ ನೀವೆಲ್ಲ ಕೇಳ್ತಿದ್ದೀರಾ ಅಲ್ವಾ? ಹಾಗಿದ್ರೆ ಕತೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ನ ಮೂಲಕ ದಯವಿಟ್ಟು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇವತ್ತಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ ಹದಿನಾಲ್ಕು. ಸೌಗಂಧಿಕಾ ದೇವಿಯವರ ಸಾವಿನ ರಹಸ್ಯವನ್ನ ತಿಳಿಸಲೆಂದು ವಿಸ್ಮಯ ಎಸ್ಟೇಟ್ಗೆ ತೆರಳಿದ್ದ ಸಾಮ್ರಾಟ್ಗೆ ಆಕೆಯ ಕೋಣೆಯಲ್ಲಿ ಮಹತ್ವದ ಸಾಕ್ಷಿಯೊಂದು ದೊರೆತಿತ್ತು. ಮಧ್ಯಾಹ್ನ ಊಟಕ್ಕೆಂದು ಮನೆಗೆ ಬಂದ ಸಾಮ್ರಾಟ್ ಹಾಗೇ ಸೋಫಾದ ಮೇಲೆ ಕುಳಿತವನು, ಸ್ಫೂರ್ತಿ, ಬೇಗ ಊಟಕ್ಕೆ ತಯಾರು ಮಾಡು, ನಾನು ಊಟ ಮಾಡಿ ಬೇಗ ಸ್ಟೇಷನ್ಗೆ ಹೋಗ್ಬೇಕು ಅನ್ನುತ್ತಿದ್ದ ಹಾಗೆ ಅಲ್ಲೇ ಕುಳಿತಿದ್ದ ರೇಣುಕಮ್ಮ, ಏನೋ ಸಾಮ್ರಾಟ್ ಇದು, ಕಳೆದ ಎರಡು ದಿನದಿಂದ ನೀನು ಸರಿಯಾಗಿ ಮಾತನಾಡೋದಕ್ಕೂ ಸಿಗ್ತಿಲ್ವಲ್ಲೋ, ಈಗಲೂ ನೋಡು ಎಷ್ಟು ಆತುರದಲ್ಲಿ ಮತ್ತೆ ಸ್ಟೇಷನ್ಗೆ ಹೋಗ್ಬೇಕು ಅಂತಿದ್ದೀಯಾ ಅಂದಾಗ, ಅಮ್ಮ ಪೊಲೀಸ್ ಕೆಲಸ ಅಂದಮೇಲೆ ಇದೆಲ್ಲ ಸಾಮಾನ್ಯ ತಾನೆ ಅಂತ ಸಾಮ್ರಾಟ್ ಸಹಜವಾಗಿಯೇ ಪ್ರತಿಕ್ರಿಯೆ ನೀಡಿದ್ದ. ಅಲ್ಲ ಕಣೋ, ನೀನು ನನಗಂತೂ ಸಮಯ ಕೊಡೋದಿಲ್ಲ, ಹೋಗ್ಲಿ ನಿನ್ ಮಗನ ಜೊತೆ ಆದರೂ ಸ್ವಲ್ಪ ಸಮಯ ಕಳಿಬೇಕು ಅನ್ಸೋದಿಲ್ವಾ ಅಂದಾಗ, ಅಮ್ಮ ನನಗೆ ನೀವು, ಸ್ಫೂರ್ತಿ, ಚಿರಾಗ್ ಎಲ್ಲರೂ ಒಂದೇ, ನಾನೇನು ಇದನ್ನೆಲ್ಲ ಬೇಕಂತ ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ದೀರಾ, ನನ್ನ ಕೆಲಸನೇ ಆಗಿದೆ ಅಂದ ಸಾಮ್ರಾಟ್ ತನ್ನ ತಾಯಿಯ ಮನಸ್ಸಿಗೆ ನೋವಾಗಿದೆ ಅಂತ ಅರಿತವನು, ಅಮ್ಮ ನನಗೆ ನಿಮ್ಮ ಸಂಕಟ ಅರ್ಥ ಆಗುತ್ತೆ, ನಾನು ಕೆಲಸಕ್ಕೆ ಸೇರಿದ ಒಂದು ವರ್ಷದಲ್ಲೇ ನೀವು ಅಪ್ಪನನ್ನ ಕಳ್ಕೊಂಡ್ರಿ. ನನಗೆ ಅಪ್ಪನನ್ನ ಕಳೆದುಕೊಂಡ ನೋವಿಗಿಂತ ನಿಮಗೆ ನಿಮ್ಮ ಜೀವನ ಸಂಗಾತಿಯನ್ನ ಕಳೆದುಕೊಂಡ ನೋವು ದೊಡ್ಡದು ಅಂತ ನಾನು ಅರ್ಥ ಮಾಡ್ಕೊಳ್ಬಲ್ಲೆ. ಇಷ್ಟು ವರ್ಷ ಜೊತೆಗಿದ್ದು ತನ್ನ ಕಷ್ಟ ಸುಖಗಳನ್ನ ಹಂಚಿಕೊಂಡವರನ್ನ ಕಳೆದುಕೊಂಡಿರೋ ನಿಮಗೆ ಒಂಟಿತನ ಕಾಡ್ತಿದೆ ಅನ್ನೋದು ನನಗೂ ಗೊತ್ತಮ್ಮ. ಚಿರಾಗ್ ಸ್ಕೂಲ್ಗೆ ಹೋಗ್ತಾನೆ, ಇನ್ನು ಸ್ಫೂರ್ತಿ ಕೂಡ ದಿನವೆಲ್ಲ ತನ್ನ ಕೆಲಸದಲ್ಲೇ ಬ್ಯುಸಿಯಾಗಿರ್ತಾಳೆ. ನಿಮ್ಮ ಜೊತೆ ಮಾತನಾಡೋದಕ್ಕೆ ಇಲ್ಲಿ ಯಾರಿಗೂ ಸಮಯವೇ ಇಲ್ಲ. ನಾನಾದರೂ ನಿಮ್ಮ ಜೊತೆ ಇರೋಣ ಅಂದರೆ ಒಂದಾದ ನಂತರ ಒಂದು ಕೇಸ್ಗಳು ಬರ್ತಾನೇ ಇದೆ. ಹೀಗಿರುವಾಗ ನಾನು ತಾನೇ ಏನು ಮಾಡ್ಲಮ್ಮ ಅಂತ ಅಸಹಾಯಕತೆಯಿಂದ ನುಡಿದವನು ತನ್ನ ಮಾತನ್ನ ಮುಂದುವರೆಸುತ್ತಾ, ಅಮ್ಮ, ಕರ್ನಾಟಕದ ಅತ್ಯಂತ ಶ್ರೀಮಂತ ಮಹಿಳೆಯರಲ್ಲಿ ಒಬ್ಬರಾದ ಸೌಗಂಧಿಕಾ ದೇವಿಯವರ ಸಾವಾಗಿದೆ ಅಂತ ಹೇಳಿದ್ನಲ್ಲ, ಅದು ಸಹಜ ಸಾವಲ್ಲ, ಕೊಲೆ ಅಂತ ಗೊತ್ತಾಗಿದೆ. ಈಗ ಆ ಕೇಸ್ ಸಾಲ್ವ್ ಮಾಡೋ ಜವಾಬ್ದಾರಿ ಕೂಡ ನನ್ನ ಮೇಲಿದೆ. ಅದಕ್ಕೆ ನಾನೀಗ ಸ್ವಲ್ಪ ಬ್ಯುಸಿ ಇದ್ದೀನಿ ಅಷ್ಟೆ, ನೀವೇನು ಬೇಜಾರು ಮಾಡ್ಕೋಬೇಡಿ. ಇದೊಂದು ಕೇಸ್ ಮುಗಿಲಿ, ಆಮೇಲೆ ಡ್ಯೂಟಿಗೆ ಒಂದು ವಾರ ರಜೆ ಹಾಕಿ ಎಲ್ರೂ ಎಲ್ಲಿಗಾದ್ರೂ ಟ್ರಿಪ್ ಹೋಗೋಣ ಆಯ್ತಾ ಅಂತ ತನ್ನ ತಾಯಿ ಮುಖದಲ್ಲಿ ನಗು ತರೋದಕ್ಕೆ ಪ್ರಯತ್ನಿಸಿದ್ದ. ಸಾಮ್ರಾಟ್, ನೀನು ನನಗೆ ಸಮಯ ಕೊಡ್ತಿಲ್ಲ ಅಂತ ನನ್ಗೇನು ಬೇಜಾರಿಲ್ಲಪ್ಪ. ಪೂರ್ತಿ ಅವಳ ಕೆಲಸದಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ನನ್ನನ್ನು ಅವಳ ಹೆತ್ತ ತಾಯಿಯ ಹಾಗೆ ನೋಡ್ಕೊಳ್ತಿದ್ದಾಳೆ. ಅಂಥ ಸೊಸೆ ಸಿಗೋದಕ್ಕೆ ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ನನ್ ಚಿಂತೆ ಅದಲ್ಲಪ್ಪ, ನನ್ಗಿರೋದು ನೀನೊಬ್ನೇ ಮಗ.
ನಿನ್ಗಂತೂ ಮೊದಲಿಂದಲೂ ಡಿಟೆಕ್ಟಿವ್ ಆಗಬೇಕು ಅಂತ ಆಸೆ ಇತ್ತು. ಆದರೂ ನೀನು ನಿನ್ನ ತಂದೆ ಆಸೆಯಂತೆ ಪೊಲೀಸ್ ಕೆಲಸಕ್ಕೆ ಸೇರ್ಕೊಂಡೆ. ಪೊಲೀಸ್ ಕೆಲಸವೇನೋ ಒಳ್ಳೆಯದೇ, ಆದರೆ ನೀನು ನಿನ್ನ ಬಗ್ಗೆ ಕೂಡ ಗಮನ ಕೊಡಬೇಕಲ್ವಾ ಅಂತ ರೇಣುಕಮ್ಮ ಮಗನ ಬಗ್ಗೆ ಕಾಳಜಿ ಮಾತುಗಳನ್ನು ಹೇಳ್ತಿದ್ದ ಹಾಗೆ, ನನ್ನ ಬಗ್ಗೆ ಗಮನ ಕೊಡೋದಕ್ಕೆ ಅಂತಾನೆ ನೀವು ಮತ್ತೆ ಸ್ಫೂರ್ತಿ ಇದ್ದೀರಲ್ಲಮ್ಮ, ಇನ್ನು ನನ್ಗೆ ಯಾವ ಚಿಂತೆ ಅಂತ ಹೇಳ್ದ ಸಾಮ್ರಾಟ್. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಸ್ಫೂರ್ತಿ ತನ್ನ ಗಂಡನ ಮಾತನ್ನ ಬೆಂಬಲಿಸುತ್ತಾ, ಹೌದು ಅತ್ತೆ, ಇವ್ರ ಬಗ್ಗೆ ಚಿಂತೆ ಮಾಡೋಕೆ ಅಂತಾನೆ ನಾವಿರುವಾಗ ಇವರಿಗೆ ಏನ್ ಚಿಂತೆ ಇರುತ್ತೆ ಹೇಳಿ ಅಂದವಳು, ರೀ ನೋಡಿ, ನೀವು ಹೆಚ್ಚು ತಲೆ ಕೆಡಿಸ್ಕೋಬೇಡಿ, ಪ್ರತಿ ಕೇಸ್ನಲ್ಲೂ ಜಯಶಾಲಿಯಾದಂತೆ ಆದಷ್ಟು ಬೇಗ ಈ ಕೇಸ್ ಕೂಡ ಸಾಲ್ವ್ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ, ಆಲ್ the best ಎಂದು ತನ್ನ ಗಂಡನನ್ನ ಹುರಿದುಂಬಿಸಿದ್ಲು. ಆಕೆಯ ಮಾತಿಗೆ ಮುಗುಳುನಗೆ ಬೀರಿದ ಸಾಮ್ರಾಟ್, ನನ್ಗೊತ್ತಿತ್ತು ಸ್ಫೂರ್ತಿ, ನೀನು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ತೀಯಾ ಅಂತ. ಬೆಚ್ಚಗಿನ ಮನೆಯಿರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯನ್ನರಿತು ನಡೆಯುವ ಸತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚಿಂದ ಸರ್ವಜ್ಞ ಅಂತ ಅಂಥ ಮಹಾಕವಿ ಸರ್ವಜ್ಞ ಅವರೇ ಹೇಳಿಲ್ವಾ? ಅದರ ಜೊತೆಗೆ ದೇವತೆಯಂತ ಈ ನನ್ನ ತಾಯಿ ಹಾಗೂ ಮುತ್ತಿನಂಥ ಮಗ ಇರುವಾಗ ನಾನು ಇನ್ಯಾವುದಕ್ಕೂ ಚಿಂತೆ ಮಾಡೋ ಅಗತ್ಯನೇ ಇಲ್ಲ ಅಂತ ಹೇಳ್ದ. ಅಷ್ಟರಲ್ಲಿ ತನ್ನ ಆಟ ಮುಗಿಸಿ ಒಳಬಂದ ಚಿರಾಗ್ ಸಾಮ್ರಾಟ್ ಪಕ್ಕದಲ್ಲಿ ಕುಳಿತನು. ಆತನನ್ನು ಮುದ್ದಿಸಿದ ಸಾಮ್ರಾಟ್, ಚಿರು, ನಾನು ನಿಮ್ಮನ್ನೆಲ್ಲ ಎಲ್ಲೂ ಹೊರಗೆ ಕರ್ಕೊಂಡು ಹೋಗೋದಿಲ್ಲ ಅಂತ ನಿನಗೆ ಬೇಜಾರ ಮರಿ ಅಂತ ಪ್ರೀತಿಯಿಂದ ಕೇಳಿದಾಗ, ಇಲ್ಲ ಅಪ್ಪ, ನನಗೆ ನನ್ನ ಅಪ್ಪ ಒಬ್ಬ ಸ್ಟ್ರಾಂಗ್ ಆ್ಯಂಡ್ ಸೂಪರ್ ಪೊಲೀಸ್ ಅಧಿಕಾರಿ ಅನ್ನೋ ಹೆಮ್ಮೆ ಇದೆ. ನಾನು ಕೂಡ ದೊಡ್ಡವನಾದ ಮೇಲೆ ನಿಮ್ಮಂತೆ ಪೊಲೀಸಾಗಿ ಕಳ್ಳರನ್ನೆಲ್ಲ ಹಿಡಿದು ಜೈಲಿಗೆ ಹಾಕಿ ಚೆನ್ನಾಗಿ ಹೊಡಿತೀನಿ ಅಂತ ಮುದ್ದಾಗಿ ಹೇಳ್ತಿದ್ರೆ ಇತ್ತ ಸ್ಫೂರ್ತಿ, ಸರಿ ಸರಿ, ಅವರನ್ನೆಲ್ಲ ಆಮೇಲೆ ಹೊಡೆಯುವಂತೆ, ಈಗ ಮೊದಲು ತಟ್ಟೆಲ್ ಹಾಕಿರೋ ಊಟ ಮುಗಿಸುವಂತೆ ನಡಿ ಅಂತ ಹೇಳಿದ್ಲು. ಅದೇ ಸಮಯಕ್ಕೆ ಸಾಮ್ರಾಟ್ನಿಗೆ ಯಾವುದೋ ವಿಷಯ ನೆನಪಾದಂತಾಗಿ, ಹೌದು, ಏನಿವತ್ತು ನೀನು ಸ್ಕೂಲಿಂದ ಬೇಗ ಬಂದಿದ್ಯಲ್ಲ ಅಂತ ಚಿರಾಗ್ನ ಕೇಳಿದಾಗ, ಅಪ್ಪ ಇವತ್ತು ಸ್ಯಾಟರ್ಡೆ ತಾನೆ, ಇವತ್ತು ಆಫ್ ಕ್ಲಾಸ್ ಅಪ್ಪ ಅಂತ ಹೇಳ್ದ. ಓ ಹೌದು, ಇವತ್ತು ಶನಿವಾರ ಅಲ್ವಾ, ಈ ಕೆಲಸದ ಒತ್ತಡದ ನಡುವೆ ನನಗೆ ದಿನಗಳು ಕೂಡ ಮರ್ತೋಗ್ತಿದೆ ಅನ್ನುತ್ತಿದ್ದ ಹಾಗೆ, ಅಲ್ಲಪ್ಪ ನೀನು ಬಂದ ತಕ್ಷಣ ಬೇಗ ಊಟ ಮಾಡಿ ಸ್ಟೇಷನ್ಗೆ ಹೋಗಬೇಕು ಅಂದ್ಯಲ್ಲ, ಯಾಕೆ ಅದು ಮರ್ತೋಯ್ತಾ ಅಂತ ಕೇಳಿದ್ರು ರೇಣುಕಮ್ಮ. ತನ್ನ ತಲೆಯನ್ನೊಮ್ಮೆ ಚಚ್ಚಿಕೊಂಡವನು, ಛೇ ಹೌದಮ್ಮ, ಸ್ಟೇಷನಲ್ಲಿ ತುಂಬ ಕೆಲಸ ಇದೆ, ಬೇಗ ಹೋಗಬೇಕು, ಈ ಹಾಳಾದ ಮರವಿಂದ ಯಾವ ಕೆಲಸನೂ ಆಗೋದಿಲ್ಲ ಅಂತ ತನ್ನನ್ನು ತಾನೇ ಅಳಿದುಕೊಂಡವನು, ಸ್ಫೂರ್ತಿ ಬೇಗ ಊಟಕ್ಕೆ ರೆಡಿ ಮಾಡು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳ್ದ. ನಾನು ಊಟಕ್ಕಾಗಲೇ ತಯಾರು ಮಾಡಿ ಆಯ್ತು ಕಣ್ರಿ, ನಿಮ್ಮನ್ನು ಹಾಗೂ ಅತ್ತೆಯವರನ್ನ ಊಟಕ್ಕೆ ಕರೆಯೋಣ ಅಂತ ಇಲ್ಲಿಗೆ ಬಂದೆ. ಬಂದವಳು ನಾನು ಕೂಡ ನಿಮ್ಮ ಜೊತೆ ಮಾತಾಡ್ತಾ ನಿಂತ್ಕೊಂಡ್ಬಿಟ್ಟೆ. ಸರಿ ಬೇಗ ಕೈಕಾಲು ತೊಳೆದು ಬನ್ನಿ ಅಂತ ಹೇಳಿದ ಸ್ಫೂರ್ತಿ, ಅತ್ತೆ ಚಿರು ನೀವು ಬನ್ನಿ ಊಟ ಮಾಡೋಣ ಅಂತ ಎಲ್ಲರಿಗೂ ಊಟ ಬಡಿಸೋದಕ್ಕೆ ಅಂತ ಒಳ ಹೋದ್ಲು. ಸಾಮ್ರಾಟ್ ಕೂಡ ಶುಚಿಯಾಗೋದಕ್ಕೆ ಅಂತ ಬಚ್ಚಲು ಮನೆಗೆ ತೆರಳಿದ.
ಇತ್ತ ವಿಸ್ಮಯ ಬಂಗಲೆಯಲ್ಲಿ ಸೂತಕದ ವಾತಾವರಣ ಮನೆ ಮಾಡಿತ್ತು. ಸೌಗಂಧಿಕಾ ದೇವಿಯವರ ಸಾವಿನ ಹಿನ್ನೆಲೆ ಎಸ್ಟೇಟ್ನ ಕೆಲಸಗಾರರಿಗೆಲ್ಲ ಒಂದು ವಾರಗಳ ರಜೆ ನೀಡಿತ್ತಾದರೂ ಕೆಲಸಗಾರರೆಲ್ಲ ತಾವು ಕೆಲಸದ ನೆಪವೊಡ್ಡಿಯಾದರೂ ಎಸ್ಟೇಟ್ಗೆ ಹೋಗಬಹುದು, ಇಲ್ಲವಾದ್ರೆ ತಮಗೆಲ್ಲ ಅನಾಥ ಪ್ರಜ್ಞೆ ಕಾಡುತ್ತೆ ಅಂತ ಒಮ್ಮತದಿಂದ ತೀರ್ಮಾನಿಸಿ ಅದ್ವೈತ್ನ ಬಳಿ, ಚಿಕ್ಕಯಜಮಾನ್ರೆ ನಾವೆಲ್ಲ ಕೆಲ್ಸಕ್ಕೆ ಬರ್ತೀವಿ ಅಂತ ಕಳಕಳಿಯಿಂದ ಕೇಳಿಕೊಂಡಿದ್ರಿಂದ ಕೆಲಸಗಾರರ ಒತ್ತಾಯಕ್ಕೆ ಮಣಿದ ಅದ್ವೈತ್ ಪುನಃ ಎಸ್ಟೇಟ್ನ ಕೆಲಸವನ್ನ ಆರಂಭಿಸಿದ್ದ. ಎಸ್ಟೇಟ್ನ ಎಲ್ಲಾ ವ್ಯವಹಾರಗಳು ಯಾಂತ್ರಿಕವಾಗಿ ಸಾಗ್ತಿತ್ತು. ಆ ಸಮಯದಲ್ಲಿ ಭಾರ್ಗವಿ ತನ್ನ ಕೋಣೆಯಲ್ಲಿ ಕುಳಿತು ಯಾರೋ ಬಳಿ ಫೋನಿನಲ್ಲಿ ಯಾವುದೋ ವಿಷಯದ ಕುರಿತು ಮಾತನಾಡ್ತಿದ್ಲು. ಅದೇ ವೇಳೆಗೆ ಕೋಣೆ ಒಳಗೆ ಬಂದ ಸುಮಿತ್ರಮ್ಮ, ಚಿಕ್ಕಮ್ಮ ಅವರೇ ಅಂತ ಕರೆದ ಧ್ವನಿಗೆ ಒಮ್ಮೆಲೆ ಬೆಚ್ಚಿ ಹಿಂದಿರುಗಿ ನೋಡಿದವಳು, ಅಲ್ಲ ಸುಮಿತ್ರಮ್ಮ, ನಿಮಗೆ ಎಷ್ಟು ಸಲ ಹೇಳಿದ್ದೀನಿ ನನ್ನ ಕೋಣೆ ಒಳಗೆ ಬರೋದಕ್ಕೂ ಮೊದಲು ಬಾಗ್ಲು ಬಡ್ದು ಒಳಗೆ ಬರ್ಬೋದಾ ಅಂತ ಕೇಳ್ಕೊಂಡು ಬನ್ನಿ ಅಂತ, ಆದರೂ ನೀವು ಪದೇ ಪದೇ ಹೀಗೆ ಮಾಡ್ತೀರಲ್ಲ ಅಂತ ಅಸಹನೆಯಿಂದ ಹೇಳಿದ್ಲು. ಗದರುತ್ತಿದ್ದ ಭಾರ್ಗವಿಯ ಮುಖವನ್ನು ನೋಡಲು ಅಂಜಿದ ಸುಮಿತ್ರಮ್ಮ ತಲೆ ತಗ್ಗಿಸ್ಕೊಂಡೆ, ಕ್ಷಮಿಸಿ ಚಿಕ್ಕಮ್ಮವ್ರೆ, ನಾನು ಅಮ್ಮವ್ರ ಕೋಣೆಗೂ ಹೀಗೆ ಸೀದಾ ಹೋಗಿ ಬಂದು ಮಾಡ್ತಿದ್ದೆ, ಅಮ್ಮವರು ಏನು ಹೇಳ್ತಿರ್ಲಿಲ್ಲ, ಅದಕ್ಕೆ ನಿಮ್ಮ ಕೋಣೆಗೂ ಹಾಗೆ ಬಂದ್ಬಿಟ್ಟೆ, ಇನ್ನೊಂದ್ಸಲ ಹೀಗೆ ಮಾಡೋದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ತಪ್ಪಿತಸ್ಥ ಭಾವದಿಂದ ಹೇಳಿದ್ಲು. ತನ್ನ ಮಾತಿಂದ ಸುಮಿತ್ರಮ್ಮನ ಮನಸ್ಸಿಗೆ ಬೇಸರವಾಗಿದೆ ಅಂತ ಅರಿತ ಭಾರ್ಗವಿ ತನ್ನ ಫೋನನ್ನ ಮಂಚದ ಮೇಲಿಟ್ಟು ಸುಮಿತ್ರಮ್ಮನ ಬಳಿ ಬಂದವಳು ಆಕೆಗೆ ಸಮಾಧಾನದ ಮಾತುಗಳನ್ನ ಹೇಳ್ತಾ, ಸುಮಿತ್ರಮ್ಮ ಬೇಸರ ಮಾಡ್ಕೋಬೇಡಿ, ನೋಡಿ ಇವೆಲ್ಲ ಸಾಮಾನ್ಯ ವಿಷಯಗಳು, ನಿಮ್ಗೆ ನೆನಪಲ್ಲಿದ್ರೆ ಸಾಕು. ನನಗೂ ಕೂಡ ನೀವು ಒಪ್ಪಿಗೆ ಪಡೆದು ನನ್ನ ಕೋಣೆಗೆ ಬರಬೇಕು ಅನ್ನೋ ಒತ್ತಾಯ ಏನೂ ಇಲ್ಲ. ಇದು ನಿಮ್ಮನೆ ಇದ್ದ ಹಾಗೆ, ನೀವು ಅತ್ತೆ ಇದ್ದಾಗ ಹೇಗಿದ್ರೋ ಈಗಲೂ ಹಾಗೆ ಇರ್ಬೋದು. ನೀವು ಬಂದಾಗ ನಾನು ಬೆಂಗಳೂರಿನಲ್ಲಿರೋ ನನ್ನ ಗೆಳತಿ ಬಳಿ ಮಾತಾಡ್ತಿದ್ದೆ. ಅತ್ತೆ ವಿಷಯ ಕೇಳಿ ಪಾಪ ಅವಳು ತುಂಬಾ ನೊಂದ್ಕೊಂಡ್ಲು. ಸುಮಿತ್ರಮ್ಮ, ಈಗೇನು ಕೋಣೆಯಲ್ಲಿ ನಾನು ಒಬ್ಳೇ ಇದ್ದೀನಿ, ಪರವಾಗಿಲ್ಲ. ಆದರೆ ನಾನು ಮತ್ತೆ ಅದ್ವೈತ್ ಇಬ್ಬರೇ ಈ ಕೋಣೆಯಲ್ಲಿರುವಾಗ ನೀವು ಹೀಗೆ ಸಡನ್ನಾಗಿ ಬಂದರೆ ಏನು ಚೆನ್ನಾಗಿರುತ್ತೆ ಹೇಳಿ? ಅದಕ್ಕೋಸ್ಕರ ಆ ರೀತಿ ಹೇಳಿದೆ, ಬೇಜಾರು ಮಾಡ್ಕೋಬೇಡಿ, ನನ್ನ ಮಾತಿಂದ ನಿಮ್ಮ ಮನಸ್ಸಿಗೆ ಏನಾದರೂ ನೋವಾಗಿದ್ರೆ ಸಾರಿ ಅಂತ ಹೇಳಿದ್ಲು. ಆಕೆಯ ಮಾತುಗಳ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡ ಸುಮಿತ್ರಮ್ಮ, ಅಯ್ಯೋ ಚಿಕ್ಕಮ್ಮ ಅವರೇ, ನೀವ್ಯಾಕೆ ಕ್ಷಮೆ ಕೇಳ್ತಿದ್ದೀರಾ? ಇಷ್ಟು ಚಿಕ್ಕ ವಿಷಯ ಅರ್ಥ ಮಾಡಿಕೊಳ್ಳದೆ ಏಕಾಏಕಿ ನಿಮ್ಮ ಕೋಣೆಗೆ ಬಂದಿದ್ದು ನಂದೇ ತಪ್ಪು, ಇನ್ಮುಂದೆ ಹೀಗೆಲ್ಲ ಆಗೋದಿಲ್ಲ ಅಂದಾಗ, ಸರಿ ಈಗ ನೀವು ಬಂದ ವಿಷಯ ಏನು ಅಂತ ಹೇಳಿ ಎಂದು ಭಾರ್ಗವಿ ಸಹಜವಾಗಿಯೇ ಕೇಳಿದ್ಲು. ಅದು ಚಿಕ್ಕಮ್ಮವರೇ, ಅಮ್ಮವರಿದ್ದಾಗ ದಿನ ಅಮ್ಮವರು ಹೇಳಿದ ಹಾಗೆ ತಿಂಡಿ ಅಡುಗೆ ತಯಾರು ಮಾಡ್ತಿದ್ದೆ, ಈಗ ಅವರಿಲ್ವಲ್ಲ, ಅದಕ್ಕೆ ನಿಮ್ಮ ಹತ್ರ ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು ಅಂತ ಕೇಳೋಣ ಅಂದ್ಕೊಂಡು ಬಂದೆ ಅಂತ ಹೇಳಿದ್ಲು. ಅಯ್ಯೋ ಅಷ್ಟೇನಾ, ಅದನ್ನೆಲ್ಲ ನನ್ನ ಹತ್ರ ಕೇಳೋ ಅವಶ್ಯಕತೆ ಇಲ್ಲ ಸುಮಿತ್ರಮ್ಮ, ನಿಮಗೆ ಯಾವುದು ಸುಲಭ ಅನಿಸುತ್ತೋ ಅದನ್ನೇ ಮಾಡಿ. ಅಲ್ಲದೆ ಅತ್ತೆಯವರು ಹೋದಾಗಿಂದ ಇವರು ಸರಿಯಾಗಿ ಊಟ ಮಾಡ್ತಿಲ್ಲ ಅಂತ ನಿಮಗೂ ಗೊತ್ತು ತಾನೆ. ಇವರು ಊಟ ಮಾಡದೆ ನನಗೂ ಊಟ ಸೇರೋದಿಲ್ಲ. ನಮ್ಗೆ ಯಾರಿಗೂ ಊಟ ಮಾಡೋ ಮನಸ್ಸೇ ಇಲ್ಲ. ನಿಮಗೆ ಏನು ಮಾಡಬೇಕು ಅನ್ಸುತ್ತೋ ಅದನ್ನೇ ಮಾಡಿ. ಹಾಗೆ ಸಂಜೆ ಕೆಲಸಗಾರರಿಗೆ ಚಹಾ ತಯಾರಿಸೋದಕ್ಕೆ ಹಾಲು ತನ್ನಿ ಅಂತ ನರೇಶ್ ಅವರತ್ರ ಹೇಳಿದ್ದೆ, ತಂದ್ರ ಅಂತ ಒಂದ್ಸಲ ಕೇಳಿ ಅಂದವಳು ಪುನಃ ತನ್ನ ಮೊಬೈಲನ್ನು ಹಿಡಿದು ಕೂತ್ಕೊಂಡ್ಳು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ನಮ್ಮ ಹತ್ರ ಹಂಚ್ಕೊಳ್ಳಿ. ಧನ್ಯವಾದಗಳು.